ವಾಕ್ಯ ಹೊಂದಿಕೊಳ್ಳುವುದೇ ನಮ್ಮ ಯಶಸ್ವಿಗೆ ಮಾರ್ಗವಾಗಿದೆ ಅಂಡ್ ಹಿ ಸ್ಪೀಕ್ಸ್ ಟು ಅಸ್ ಫ್ರಮ್ ಜೇಮ್ಸ್ ಫೋರ್ ಸೆವೆನ್ ಟುಡೇ ಇಂದು ಯಾಕೋ ನಾಲ್ಕು ಏಳರ ಮೂಲಕ ಮಾತಾಡುತ್ತಾನೆ ಸಬ್ಮಿಟ್ಸ್ ಮತ್ತು ದೇವರಿಗೆ ಒಳಗಾಗಿರಿ

ಅಲ್ಲಿ ಓಡಿ ಹೋಗುವನು ಎದುರಿಸುವುದು ಅಷ್ಟು ಸರಳವಾಗಿಲ್ಲ ಬಿಕಾಸ್ಟ್ ಪಾರ್ಟ್ ಯಾಕೆಂದರೆ ನಮ್ಮ ಬಲಹೀನತೆ ಮೇಲೆ ಅವನು ಆಕ್ರಮಣ ಮಾಡುವನು ಮತ್ತು ಆ ಬಲಹೀನತೆಯಲ್ಲಿ ಶೋಧನೆ ತರುವನು ವೆನ್ ವಿಸ್ಕ್ ಲಿಟಲ್ ಚೈಲ್ಡ್ ಟು ನಾಟ್ ಈಟ್ ಐಸ್ ಕ್ರೀಮ್ ವಿ ಆರ್ ಲಿಕಿಂಗ್ ದಿ ಐಸ್ ಕ್ರೀಮ್ ನಾವು ಐಸ್ ಕ್ರೀಮ್ ತಿನ್ನುವಾಗ ಚಿಕ್ಕ ಮಕ್ಕಳಿಗೆ ನಾವು ತಿನ್ನಬಾರದು ಎಂದು ಹೇಳುವ ಸಮಯದಲ್ಲಿ ವಿಲ್ ಚೈಲ್ಡ್ ಚೈಲ್ಡ್ ಟು ರೆಸಿಸ್ಟ್ ಆ ಮಗು ಅದನ್ನು ಎದುರಿಸುತ್ತದೋ ವಿ ದ ವೀಕ್ ಫಾರ್ ಐಸ್ ಆ ಮಗು ಐಸ್ ಕ್ರೀಮ್ ಗೋಸ್ಕರ ಅಳುತ್ತದೆ ಎಂದು ನಮಗೆ ಗೊತ್ತು ಶಿ ಕ್ರೈ ಕ್ರೈ ಆರ್ ನೋ ಐ ವಾಂಟ್ ಐಸ್ ಐಸ್ ಕ್ರೀಮ್ ಕ್ರೀಮ್ ಅಳುತ್ತಾ ಅಳುತ್ತಾ ಅಲ್ಲಿ ನನಗೆ ಬೇಕು ಎಂದು ಕೇಳುತ್ತದೆ ಆರ್ ಹ್ಯೂಮನ್ ಫ್ಲಶ್ ಯು ರೆಸಿಸ್ಟ್ ದ ಟೆಂಪ್ಟೇಷನ್ ಸೊ ಈಸಿ ನಮ್ಮ ಶರೀರ

ಊಟ ಲುಕ್ ಎಟ್ ದ ದಟ್ ವೀಕ್ನೆಸ್ ಆಫ್ ಹ್ಯೂಮನ್ ಮತ್ತು ಆ ಮನುಷ್ಯ ಶರೀರದ ಬಲಹೀನತೆಯ ಮೇಲೆ ಆಕ್ರಮಣ ಹೌ ಟ್ರೈಸ್ ಟು ಅಟ್ಯಾಕ್ ವೀಕ್ನೆಸ್ ಆ ರೀತಿಯಲ್ಲಿ ನಮ್ಮ ಬಲಹೀನತೆ ಮೇಲೆ ಆಕ್ರಮಣ ಮಾಡುತ್ತಾನೆ ನಾಟ್ ಫೇರ್ ಫೈಟ್ ನ್ಯಾಯವುಳ್ಳ ಹೋರಾಟವಲ್ಲ ಮೇ ಹೌ ಹೇಗೆ ನಾನು ಎದುರಿಸಲಿ ಎಂದು ಹೇಳಬಹುದು ಬಟ್ ಮೈ ಫ್ರೆಂಡ್ಸ್ ಲೆಟ್ ಮೀ ಟೆಲ್ ನನ್ನ ಸ್ನೇಹಿತರೆ ಆದರೆ ನಾನು ಹೇಳುತ್ತೇನೆ ವರ್ಸ್ ಸಬ್ಮಿಟ್

ಸೈತಾನ್ ನಲ್ಲಿ ಬಲವಿಲ್ಲದೆ ಹೋರಾಟದಲ್ಲಿ ಕಳೆದುಕೊಳ್ಳುತ್ತಾರೆ ಆ ರೀತಿಯಲ್ಲಿ ಪ್ರಿಯ ಸ್ನೇಹಿತರೆ ದೇವರು ನಮಗೆ ಕೊಡಲಿದ್ದಾನೆ ಈಗಲೇ ಆತನಿಗೆ ಕೇಳಿಕೊಳ್ಳೋಣವೇ ಲಿಂಗ್ ಲಾಡ್ ಪ್ರೀತಿಯ ಕರ್ತನೆ ನಮ್ಮ ಬಲಹೀನತೆ ನಮಗೆ ಶೋಧಿಸುವುದು ಸಾಕು ಕರ್ತನೆ ಅನೇಕ ಸಾರಿ ನಾವು ಸೋಲುವಂತೆ ಪಾಪ ಮಾಡುವಂತೆ ಮಾಡಿದು ಸಾಕು ಫುಲ್ Forgive us for yielding to the devil. We need your grace, Lord. We need your power within <laughs> us. We need the fullness of your spirit. Fill us right now and fill us every day. Let us be full of Jesus. And let us be able to resist the devil's temptation.